ಸುಮಾರಾಗಿ ಒಂದು 8-10 ಬಯಲಾಟಗಳು, ಕೀರ್ತನ ಮಾಡುವಂಥವ್ರು 4-5-6, ಆಮೇಲೆ ಅನುಭವ ಪದ ಅನ್ನುವಂಥ 4-5 ಗುಂಪುಗಳು, ಹಿಂಗೆ ಬೆಳತನ ಈ ಕಾರ್ಯಕ್ರಮಗಳು ಜರುಗ್ತಾ ಇವೆ. ಈ ಕಾರ್ಯಕ್ರಮದೊಳಗೆ ಸುಮಾರಾಗಿ ನೋಡಿದ್ರೆ ಒಂದು ಕಾಲ ಇಡ್ಲಿಕ್ಕೆ ಸಹಿತ ಅವಕಾಶ ಸಿಗುವುದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಜನದಟ್ಟಣೆ ಉಂಟಾಗಿರ್ತದೆ. ಸುಮಾರಾಗಿ ಲಕ್ಷಾವಧಿ ಜನರು ಅವತ್ತು ಬೆಳತನ ಜಾಗರಿದ್ದು ಎಲ್ಲ ಕಾರ್ಯಕ್ರಮಗಳಲ್ಲಿ ಅವ್ರು ಭಾಗವಹಿಸ್ತಾರೆ, ಅನುಭವ ಪಡ್ಕೋತಾರೆ. ಇನ್ನು ಮರುದಿವ್ಸ ಮುಂಜಾನೆ ಮತ್ತೆ ಸರಿಯಾಗಿ 9 ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭ ಆಕತಿ. ಪ್ರವಚನ ಕಾರ್ಯಕ್ರಮ ನಡೆದು 1 ಗಂಟೆವರೆಗೆ ದಾಸೋಹದ ಕೊನೆಯ ಸಮಾಸ ಏನದ, ವಿಮಲ ಬ್ರಹ್ಮವನ್ನು ಓದ್ತಾರೆ. ವಿಮಲ ಬ್ರಹ್ಮದ ಸ್ವರೂಪದ ಬಗ್ಗೆ, ಅನುಭವದ ಬಗ್ಗೆ ಅನುಭವಿಕರು ತಮ್ಮ ನುಡಿಗಳನ್ನು ಹೇಳ್ತಾರೆ, ಪ್ರವಚನ ಮಾಡ್ತಾರೆ. ಮಾಡಿದ ನಂತರ ಎಲ್ಲರೂ ಏನಪ್ಪಾ ಅಂದ್ರೆ ಪುಷ್ಪವೃಷ್ಟಿಯನ್ನು ಮಾಡಿ ಕಾರ್ಯಕ್ರಮವನ್ನು ಮಂಗಲಗೊಳಿಸ್ತಾ ಇದ್ದಾರೆ. ಮಂಗಲಗೊಂಡ ನಂತರ ದಾಸೋಹ ಅಂತೂ 3 ದಿವಸ ಸತತ ಕಾಲ. ಮೊದಲನೇ ದಿವಸ ಎಲ್ಲರಿಗೂ ಹೂರ್ಣದ ಹೋಳಿಗೆ, ಸುಮಾರಾಗಿ ಒಂದು 5-6 ಕ್ವಿಂಟಲ್ನಷ್ಟು ಹೂರ್ಣದ ಹೋಳಿಗೆಯನ್ನು ತಯಾರು ಮಾಡಿರ್ತಾರೆ. ಅವತ್ತ ಪ್ರಾರಂಭೋತ್ಸವಕ್ಕೆ ಎಲ್ಲರಿಗೂ ಹೂರ್ಣ ಹೋಳಿಗೆ ಮಾಡಿ ಬಡಿಸ್ತಾರೆ. ಆಮೇಲೆ ಎರಡನೇ ದಿವಸ ಏನದ, ಹಾಲುಗ್ಗಿ, ಆಮೇಲೆ ಅನ್ನ ಸಾರು, ಇದು ಸುಮಾರು ಒಂದು 100 ಕ್ವಿಂಟಲ್ ಗಟ್ಟಲೆ ಈ ಆಹಾರ ಧಾನ್ಯ ಅಲ್ಲಿ ಕಪಿಸ್ತದ. ರಾತ್ರಿ ಹಗಲಿ ಅಲ್ಲೆಲ್ಲ ಸೇವಾ ಮಾಡ್ತಾರೆ. ಆ ದಿವಸ ಎಲ್ಲ ಯಾರು ಬಂದವರಿಗೆಲ್ಲ ಪ್ರಸಾದ ವ್ಯವಸ್ಥೆ ಸಾಮಾನ್ಯವಾಗಿ ಅಲ್ಲಿ ನಡಿಕೊಂಡು ಹೋಗ್ತಾ ಇದೆ. ಇದೇ ರೀತಿ ಸಾಯಂಕಾಲ 5 ಗಂಟೆ 10ನೇ ತಾರೀಕಿಂದು ಸಾಯಂಕಾಲ 5 ಗಂಟೆಗೆ ಕುಸ್ತಿಗಳನ್ನು ಆಡಿಸ್ತಾರೆ. ಕುಸ್ತಿ ಮೈದಾನ ತಯಾರು ಮಾಡ್ಯಾರ. ಆ ಮೈದಾನದೊಳಗೆ ನೂರಾರು ಜೋಡಿ ಕುಸ್ತಿಗಳು ಬರ್ತಾವೆ, ಕುಸ್ತಿ ಜೋಡಿಗಳು ಬರ್ತಾವೆ. ಅಲ್ಲೇ ಕುಸ್ತಿಯನ್ನು ನಡೆಸಿ ಅವರಿಗೆ ಯೋಗ್ಯವಾದಂಥ ಬಹುಮಾನವನ್ನು ವಿತರಣೆ ಮಾಡುವಂಥ ಕಾರ್ಯ ನಡ್ಕೊಂಡು ಹೋಗ್ತದೆ. ಈ ರೀತಿಯಾಗಿ 3 ದಿವಸ ಈ ಸಪ್ತಾಹದ ಕಾರ್ಯಕ್ರಮಗಳು ಎಡಬಿಡದ ನಡೀತಾವ. ಅದೇ ರೀತಿಯಾಗಿ ಈ ಭಾಗದೊಳಗೆ ಎಲ್ಲರಿಗೂ ಚಿರಪರಿಚಿತವಾಗಿರತಕ್ಕಂಥ ಸಂಗಮೇಶ್ವರ ದೇವಸ್ಥಾನ ಯಾವುದೇ ಜಾತಿ, ಮತ, ಪಂಥ, ಧರ್ಮ, ಯಾವುದೇ ರಾಜಕೀಯ ಪಕ್ಷ, ಪಂಗಡ ಎದಕ್ಕೂ ಸೇರಿದ್ದಲ್ಲ, ಎಲ್ಲರಿಗೂ ಸೇರಿದ್ದು. ಇಂಥ ಜಗತ್ತಿನ ಭಾವೈಕ್ಯತೆಯನ್ನು ಏನಾದರೂ ಬಿಂಬಿಸ್ತಾ ಇದ್ರೆ ಸಂಗಮೇಶ್ವರ ಮಠ ಬಿಂಬಿಸ್ತೈತಪ್ಪ ಅಂತ ಹೇಳೋದ್ರೊಳಗೆ ಏನು ತಪ್ಪಾಗೋದಿಲ್ಲ ಅನ್ನುವಂಥ ರೀತಿಯನ್ನು ನಡ್ಕೊಂಡು ಹೋಗ್ತದ. ಇಂಥ ಒಂದು ಕಾರ್ಯವನ್ನು ತಾವುಗಳು ಪತ್ರಕರ್ತರು, ದೃಶ್ಯ ಮಾಧ್ಯಮದವರು ಪಂಡರ್ಪುರಕ್ಕೆ ಹೋದಾಗ ಪುಂಡ್ಲೀಕನ ಗುಡಿ ಎಷ್ಟು ದೊಡ್ಡದೈತೆ ಅಳತಿ ಮಾಡ್ಕೊಂಡು ಬಾರೋ ಸಂಗಯ್ಯ ಅಂದರು.
ಅವಾಗ ಸಂಗಯ್ಯಪ್ಪ ಏನು ಇಂಥ ಕೆಲಸ ಹಚ್ತಾರೆ ಮಹಾರಾಜರು ಅಂತ ತಿಳ್ಕೊಂಡು ಕಟ್ಟಿಗೆ ತೊಗೊಂಡಂಗೆ ಮಾಡಿ ಮುಂದೆ ಹೋದಂಗೆ ಮಾಡಿ ಮತ್ತೆ ತಿರುಗಿ ಬಂದು, ಯಪ್ಪ ಈ ಕಡೆ 120 ಮೊಳ, ಈ ಕಡೆ 120 ಮೊಳ ಅಂತ ಹೇಳಿಬಿಟ್ಟ ತನ್ನ ಇದರಿಂದ. ಸಾಕಲು ಸಂಗಯ್ಯ ನೀನು ಗುಡಿ ಅಟ್ಟ ಅಂದ್ಬಿಟ್ರು ಗಿರಿಮಲ್ಲೇಶ್ವರ ಮಹಾರಾಜ. ಅವ್ರೇನು ಅಂದಿದ್ರು ಅಷ್ಟ ಇವತ್ತ 120 ಫೂಟ್ ಹಮ್ ಚೌಕ ಇವತ್ತ ದೇವಾಲಯ ತಯಾರಾಗಿಬಿಟ್ಟದ. ಮುಂದೆ ಸಂಗಯ್ಯಪ್ಪನ ಸಮಾಧಿ ಮಾಡಿದ ನಂತರ ಗಿರಿಮಲ್ಲೇಶ್ವರ ಮಹಾರಾಜರ ಅಂದ್ರತ್ತ, ಈ ಕ್ಷೇತ್ರ ಪಂಢರಪುರ ಮೀರ್ಸ್ತೈತಿ ನೋಡಪ್ಪ ಅಂತಂದಾರ. ಹಂಗ ಪಂಢರಪುರದಂಗ ಕೂಡಲ ಸಂಗಮದಂಗ ಇವತ್ತ ಕ್ಷೇತ್ರ ಯಾವತ್ತು ಬೆಳಿತಾನ ಹೊಂಟದ ವಿನಃ ಕಡಿಮೆ ಆಗಾಕತ್ತಿಲ್ಲ. ಇವತ್ತ ಅಂಥ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ 94ನೇ ಪುಣ್ಯ ಸ್ಮರಣೋತ್ಸವ ನಾಳೆ ನವಂಬರ್ 8ರಂದು ಪ್ರಾರಂಭಗೊಳ್ತಾ ಇದೆ. ಮುಂಜಾನೆ 9 ಗಂಟೆಗೆ ಸಂಗಮೇಶ್ವರರಿಗೆ ನಡ್ಕೊಳ್ಳುವಂಥ ಎಲ್ಲ ಸದ್ಭಕ್ತಾದಿಗಳು ನಾನಾ ಕಡೆಗಳಿಂದ ಸುಮಾರು 20-25 ದಿಂಡಿ ಪಲ್ಲಕ್ಕಿ ಉತ್ಸವಗಳು ಬರ್ತಾವ. ಹುಬ್ಬಳ್ಳಿ, ಮಬನೂರು, ಮದಲೂರು ಮತ್ತು ದಾನವಾಡ, ದತ್ವಾಡ, ಹಾಗೆ ಇಲ್ಲೇ ರಡ್ರಟ್ಟಿ, ಇಂಚಗೇರಿ, ಗಿರೀಶ್ ಫಾರ್ಮಾ, ಈಗ ಅನೇಕ ಕಡೆಗಳಿಂದ ನಾವಲಿಗಿ, ಮುಂದೆ ಜಗದಾಳ, ಆಮೇಲೆ ಸಮೀರವಾಡಿ, ಮತ್ತು ಇಲ್ಲೇ ಜಮಖಂಡಿ, ಆಮೇಲೆ ನೇರ್ಲಕೇರಿ, ಹಿಂಗೆ ಅನೇಕ ಕಡೆಗಳಿಂದಲೂ ದಿಂಡಿ ಪಲ್ಲಕ್ಕಿ ಉತ್ಸವ. ಒಂದು ದಿಂಡಿ ಪಲ್ಲಕ್ಕಿ ಉತ್ಸವ ಸುಮಾರು 100ರಿಂದ 500, 1000ಗಟ್ಟಲೆ ಜನ ಇರ್ತಾರೆ, ನಡ್ಕೋತ ಬರ್ತಾರೆ. ಪಾಲ್ಕಿ ಇರ್ತದ, ಆ ಪಾಲ್ಕಿ ಒಳಗೆ ಸದ್ಗುರುಗಳ ಫೋಟೋ ಇಟ್ಕೊಂಡಿರ್ತಾರೆ, ಮುಂದೆ ನಿಶಾನಿ ಇರ್ತೈತಿ. ಆಮೇಲೆ ಊರ್ ಸಾವಿರ ಬಾರ್ ಸಾವಿರ ಹಿಡ್ಕೊಂಡು ಪ್ರತಿಯೊಂದು ಊರೊಳಗೆ ಪ್ರವೇಶ ಮಾಡಿ ಪ್ರತಿಯೊಂದು ಊರೊಳಗೆ ಪ್ರಭಾತ್ ಫೇರಿಯನ್ನು ಒಂದು ಫೇರಿಯನ್ನು ಹಾಕಿ ಆಮೇಲೆ ಒಂದು ಕೂಟದೊಳಗೆ ಆಯೋಜನೆ ಮಾಡಿ ಅಲ್ಲೇ ಸಪ್ತಾಹದ ಗುರಿ, ಸಪ್ತಾಹ ಯಾಕೆ ಮಾಡಾಕತ್ತೀವಿ, ಸಂಗದೂರು ಸಮರ್ಥ ಸಂಗಮೇಶ್ವರ ಮಹಾರಾಜರಲ್ಲಿ ಭಕ್ತಿ ಮಾಡಿದ್ರೆ ಏನಾಗ್ತೈತಿ ಅಂಥೇಳಿ ಎಲ್ಲರಿಗೂ ತಿಳಿಸ್ತಾ ಅವ್ರು ಪ್ರಚಾರ ಮಾಡ್ಕೋತನ 8ನೇ ತಾರೀಕಿನ ದಿವಸ 9 ಗಂಟೆಗೆ ಅವರು ಹಿಪ್ಪರಿಗೆಯನ್ನು ತಲುಪ್ತಾರೆ. ಹಿಪ್ಪರಿಗೆಯನ್ನು ತಲುಪಿದ ಮೇಲೆ ಅವರನ್ನು ಬರಮಾಡಿಕೊಂಡು ಸಂಗಮೇಶ್ವರ ಗುಡಿವರೆಗೆ ಊರು ತುಂಬ ಮೆರವಣಿಗೆ ಮಾಡಿಕೊಂಡು ಬಂದು ಸಂಗಮೇಶ್ವರ ಗುಡಿಯೊಳಗೆ ಸರಿಯಾಗಿ 11 ಗಂಟೆಗೆ ತಲುಪಿದ ನಂತರ ಸಪ್ತಾಹ ಪ್ರಾರಂಭಗೊಳ್ತಾ ಇದೆ. ಅಲ್ಲಿ ಸಂಗಮೇಶ್ವರ ಗದ್ದಿಗೆ ಪೂಜೆ ಹಿಡ್ಕೊಂಡು, ಕಾಡಸಿದ್ದೇಶ್ವರ ಗದ್ದಿಗೆ ಪೂಜೆ ಹಿಡ್ಕೊಂಡು, ಆಮೇಲೆ ದಾಸೋಹ ವೀಣಾ ಪೂಜೆ ಮಾಡಿ ಆಮೇಲೆ ಸಪ್ತಾಹ ಪ್ರಾರಂಭ ಮಾಡ್ತಾರೆ. ಇಂಚಗೇರಿ ಸಂಪ್ರದಾಯದ ಮೂಲ ಗ್ರಂಥ ಯಾವುದಪ್ಪ ಅಂದ್ರೆ ಸಮರ್ಥ ರಾಮದಾಸರ ದಾಸಬೋಧ. ಆ ದಾಸಬೋಧ ಗ್ರಂಥದೊಳಗಿನ ಒಂದು ಸಮಾಸ ಓದಿದ ನಂತರ ಈ ಇಂಚಗೇರಿ ಸಂಪ್ರದಾಯದ ಏನಪ್ಪ ಗುರುಗಳು ಅನಿಸ್ಕೊಳ್ಳೋರು ಏನದಾರ, ತಮ್ಮ ಅನುಭವವನ್ನು ಹೇಳ್ಕೊಳ್ಳೋರು ಏನದಾರ, ಅವರೆಲ್ಲ ಪುರಾಣ ಹೇಳುವಂಥವ್ರು ಇರ್ತಾರೆ. ಅವರೆಲ್ಲರೂ ಆ ದಾಸಬೋಧದ ವಿಷಯದ ಮೇಲಿನ ಪ್ರವಚನವನ್ನು ಮಾಡ್ತಾರೆ. ಇದು ಪ್ರಾರಂಭೋತ್ಸವ.
ಆಮೇಲೆ ಸಾಯಂಕಾಲ ಮತ್ತು ಇಂಚಗೇರಿ ಸಂಪ್ರದಾಯ ನಿತ್ಯ ನಿಯಮ ಏನಪ್ಪ ಅಂದ್ರೆ ಮುಂಜಾನೆ ನಸಿಕಿನೊಳಗೆ 4 ಗಂಟೆಗೆ ಕಾಕಡಾರತಿ, 9 ಗಂಟೆಗೆ ಮುಂಜಾನೆ ಭಜನೆ, ಸಾಯಂಕಾಲ 5 ಗಂಟೆಗೆ ಸಾಯಂಕಾಲ ಭಜನೆ, ರಾತ್ರಿ 8:30 ಗಂಟೆಗೆ ರಾತ್ರಿ ಭಜನೆ. ಈ 4 ನಿತ್ಯ ನಿಯಮ ಉಪಾಸನೆಯನ್ನು ಸದ್ಗುರು ಸಮರ್ಥ ಬಾಬಾಸಾಹೇಬ್ ಮಹಾರಾಜರು ರಾನಡೆ ಅವರಿಂದ ತಯಾರು ಮಾಡಿಸಿ ಅದರೊಳಗೆ ಕರ್ನಾಟಕ, ಮಹಾರಾಷ್ಟ್ರ ಸಂತರ, ಶರಣರ, ದಾಸರ ಎಲ್ಲರ ವಾङ्ಮಯವನ್ನು ಸದುಪಯೋಗ ಮಾಡಿಕೊಂಡು ಅಭಂಗಗಳನ್ನು, ಅನುಭವ ಗೀತೆಗಳನ್ನು ಅದನ್ನು ಅದರೊಳಗೆ ಮಾರ್ಪಡಿಸಿ ಅಂಥ ನಿತ್ಯ ನಿಯಮ ತಯಾರು ಮಾಡ್ಯಾರ. ಆ ನಿತ್ಯ ನಿಯಮವನ್ನು ಸಂಪೂರ್ಣವಾಗಿ ಓದಿ ಅರ್ಥ ಮಾಡ್ಕೋತಾರ, ದಿನ ಪಠನ ಮಾಡ್ತಾರ. ಅವರಿಗೆ ಬ್ರಹ್ಮಜ್ಞಾನ ಆಗೋದ್ರೊಳಗೆ ಸಂಶಯನೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಅಂಥ ಒಂದು ಸರಳ ವಿಧಿವಿಧಾನವನ್ನು ಹಾಕಿಬಿಟ್ಟಿದ್ದಾರೆ. ನಿತ್ಯ ನಿಯಮ ಅಂದ್ರೆ ನಿತ್ಯ ನೇಮೆ ದೇವಬೇಟೆ, ನಿತ್ಯ ನೇಮೆ ಭವಸಾಗರ ಪುಟೆ, ನಿತ್ಯ ನೇಮೆ ಪಾವಿಜೇತಿ ಉತ್ತಮ ಪದ ಅಂತ. ನಿತ್ಯ ನಿಯಮ ಮಾಡೋದ್ರಿಂದ ಅದೇನಾಕೈತಪ್ಪ ಅಂದ್ರೆ ದೇವ್ರು ಭೇಟಿ ಆಗ್ತಾನ ಅನ್ನೋದನ್ನು ಹೇಳ್ತಾರೆ. ಅದಕ್ಕೂ ಮೊದಲು ದಾಸಬೋಧದೊಳಗಿನ ಅರ್ಥವನ್ನು ಸರಿಯಾಗಿ ತಿಳ್ಕೊಂಡು ಧ್ಯಾನಸ್ಥರಾಗೋ ಸಲುವಾಗಿ ಮಹತ್ವ ಕೊಟ್ಟಿದ್ದಾರೆ. ಆ ಮಹತ್ವದ ಪ್ರಕಾರ ಸಾಯಂಕಾಲ ಬೆಳತನ ಜಾಗರಣೆ ಆಕತಿ. ವೀಣಾ ಪೂಜೆಯನ್ನು ಮಾಡಿದಾರಲ್ಲ, ಈಗಾಗಲೇ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜ ಗುಡಿಯೊಳಗೆ 12 ವರ್ಷದಿಂದ ವೀಣಾ ಸೇವಾ ಅಖಂಡವಾಗಿ ನಡ್ಕೊಂಡು ಬಂದದ. ಎಲ್ಲ ಬೇರೆ ಬೇರೆ ಊರವರು ಬರ್ತಾರೆ, ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಅದು ಅಲ್ಲದ ಹಗಲಿ ಅಂತೂ ನಾನಾ ಕಡೆಗಳಿಂದ ಭಕ್ತರು ಬರ್ತಾರೆ. ಬಂದವರು ತಮ್ಮ ತಮ್ಮ ಪಾಲಿನ ಸೇವಾ 1 ತಾಸ, 2 ತಾಸ, 3 ತಾಸ ನಿಂತು ಸೇವಾ ಮಾಡ್ತಾರೆ. ಆ ರೀತಿ ವೀಣಾ ಇವತ್ತು ಅಖಂಡವಾಗಿ ನಿಂತದ. ಮುಂದೆ 9ನೇ ತಾರೀಕಿನ ದಿವಸ ಸಂಪ್ರದಾಯದ ನಿಯಮದ ಪ್ರಕಾರ ಕಾಕಡಾರತಿ, ಮುಂಜಾವಿನ ಭಜನೆ ಮತ್ತು ದಾಸಬೋಧದ ಮೇಲೆ ಪ್ರವಚನ. ಆಮೇಲೆ ಸಂಜೆ ಸಾಯಂಕಾಲ ವಿಶೇಷವಾಗಿ 5 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ಧರ್ಮಸಭೆ ನಡೀತದೆ. ಧರ್ಮಸಭೆ ಅಂತಂದ್ರೆ ಯಾವುದೇ ಧರ್ಮಕ್ಕೆ ಸೀಮಿತವಾದದ್ದಲ್ಲ, ಯಾವುದೇ ಧರ್ಮದ ಹೆಸರು ಹೇಳೋದಲ್ಲ, ಅವಿರೋಧಿ ಅಪೌರುಷಿ ಅನ್ನುವಂಥ ತತ್ವಜ್ಞಾನವನ್ನು ತತ್ವ ತಳಹದಿ ಮೇಲೆ ರಾಜಕೀಯ, ತತ್ವದ ತಳಹದಿ ಮೇಲೆ ಸಾಮಾಜಿಕತೆ, ತತ್ವ ತಳಹದಿ ಮೇಲೆ ಆರ್ಥಿಕತೆ, ತತ್ವ ತಳಹದಿ ಮೇಲನ ಪ್ರತಿಯೊಬ್ಬ ಮಾನವನ ಜೀವನ ನಿಲ್ಲಬೇಕನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಸರ್ವಧರ್ಮಗಳ ಸಮಭಾವ ಭಾವೈಕ್ಯತೆಯ ಒಂದು ಮಹಾಸಮ್ಮೇಳನ 5 ಗಂಟೆಯಿಂದ 11 ಗಂಟೆವರೆಗೆ ನಡೀತದ. ಅದರೊಳಗೆ ನೂರಾರು ಮಂದಿ ಮಹಾ ಮಹಾ ಸ್ವಾಮಿಗಳು, ರಾಜಕೀಯ ಧುರೀಣರು, ಸರ್ವೋದಯ ಕಾರ್ಯಕರ್ತರು, ಅನುಭವಿಕರು, ತತ್ವಜ್ಞಾನಿಗಳು ಪಾಲ್ಗೊಳ್ತಾರೆ. ಅವರು ತಮ್ಮ ವಿಚಾರವನ್ನು ಮಂಡನೆ ಮಾಡ್ತಾರೆ. ಆ ಮಂಡನೆ ತಕ್ಕಂತೆ ಇವತ್ತ ನಾವು ಇವತ್ತಿನ ಸಮಸ್ಯೆಗೆ, ಈ ದೇಶದ ಸಮಸ್ಯೆಗೆ, ಜಗತ್ತಿನ ಸಮಸ್ಯೆಗೆ ಪ್ರತಿಯೊಬ್ಬರಿಗೂ ಉತ್ತರ ಸಿಗುವಂಥ ತತ್ವಜ್ಞಾನ ಇವತ್ತು ಇಂಚಗೇರಿ ಸಂಪ್ರದಾಯದ ಒಡಮೂಡಿ ಬರ್ತೈತಪ್ಪ ಅಂದ್ರೆ ಅದೇನು ಅತಿಶಯೋಕ್ತಿಯನ್ನಲ್ಲ ಅಂತ ನನಗನ್ನಿಸ್ತದ.
ಆ ರೀತಿ ಕಾರ್ಯಕ್ರಮ ಮುಗಿದ ನಂತರ ಮನರಂಜನೆ ನಿಮಿತ್ತವಾಗಿ, ಜಾಗರಣೆ ನಿಮಿತ್ತವಾಗಿ.